ನಿಂತ ನೋಡೋ ಯಜಮಾನ. ರಾತ್ರಿ ಇಡೀ ಮಳೆ ಬಂದಿತ್ತು ಮಾರ್ರ, ಗೆದ್ದಿ ಬದಿ ಹೊಯ್ಕಿ ಇತ್ತು, ಗೆದ್ದಿ ಕಂಠ ಪೂರ ಕೊಟ್ಲೆ ಇಲ್ಲಿ. ಮೊನ್ನೆ ಮಿಷನ್ ಕೊಯ್ಲ್ ಮಾಡದ್ದ ಎಂತ ಆಯ್ತಾ ಗೊತ್ತಿಲ್ಲ ಮಾರ್ರ. ಗೆದ್ದಿ ಬದಿ ಹೊಯ್ಕಿಗೆ ಎಂತ ಮಾಡೋದು ಈಗ? ಹೊಟ್ಟಿದೆ ಗೆದ್ದಿ ಬದಿಗೆ ವಾಪತ್ಲಿ ಹ್ಯಾಂಗೆ ದೇಶದ ಕಮಾಂಡರ್ ಹೋದಂಗ ಹೊಯ್ಕ್. ಜೈ ಜವಾನ್ ಜೈ ಕಿಸಾನ್ ಎಂಟ್ರಿ ಹ್ಯಾಂಗ್ ಅಂತ ಹೇಳಿದ್ರೆ ಕಮಾಂಡರ್ ಎಂಟ್ರಿ. ಚಲ್ ಅಟೆನ್ಷನ್ ಅಟೆನ್ಷನ್ ಚಲ್, ಕಮಾಂಡರ್ ಎಂಟ್ರಿ ಗೆದ್ದಿ ಬದಿ ವಾಪತ್ಲಿ ಕಾಣಿ. ಹಾ, ಗೆದ್ದಿ ಕಂಠಪುರ ಹಿಸ್ತಿಸ್ತು ಹೋಯ್ತು ಮಾರ, ಕೊಟ್ಟು ಕಾತೀಗ ಹಾರಿ ಹಾಕುವ ಮಣ್ಣಿಗೆ. ಹಾ ಬರ್ಲೆ. ಈ ಮಿಷನ್ ಹಂಗೆಲ್ಲ ಗೆದ್ದಿ ಕೊಯ್ಲು ಮಾಡಿ ಮಾರ್ರೆ, ಗೆದ್ದಿ ಕಂಠಪುರ ಕೊಡ್ದೋಯ್ತು. ಕೊಯ್ಲು ಮಾಡೋಕೆ ಈಗ ಜಾಸ್ತಿ ಸಿಗುದಿಲ್ಲ, ಎಂತ ಮಾಡುದು? ಮಿಷನ್ ಬರಗಾಲ, ಎಂತ ಹೇಳೋಕಿಲ್ಲ.
ರವಣ್ಣ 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 ನಮಸ್ಕಾರ.
ಹಾ,
ಯಾರು ಗೊತ್ತಾಯ್ತಲ್ಲ ಮೊನ್ನೆ ರಸ್ತೆಗೆ
ಏನ್ ಕಡೆ? ಹಾ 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 ಧನ್ರಾಜ.
ನಾನ ಹಾ ನಾನೇ.
ಓ ನೀವಲ್ದ?
ಹಾ, ನಿಮ್ನ ಓಲ ಆಟಕ್ಕೆ ಹೋತೀನಾ?
ಹಾ ಹಾ, ಏನ್ ಈ ಕಡೆ ಈ ಕಡೆ ಬಂದದ್ದ? ಹಾ ಹಾ, ತಾಡಿ ತಾಡಿ, ಫಸ್ಟ್ ಕಂಠದಿಂದ ಈಚೆಗಿಳಿ ಗೆದ್ದಿಗಿಳಿ.
ಏನ್ ಗಂಟ ಮರ್ರೆ.
ನೀವೆಲ್ಲ ಕಂಠ ಮೆಟ್ಟಿ ಮೆಟ್ಟಿ ಇತ್ತಲ್ಲ, ಕಂಠ ಪೂರ ಇಸ್ತಿ ಹೋಯ್ತು. ನಂಗೆ ಕೊಟ್ಟು ಕೊಟ್ಟು ಸಾಕಾಯ ಹೋಯ್ತು, ಎಂತ ಮಾಡುದಿಲ್ಲ ಈಗ?
ಹೌದು, ಎಂತ ಮಾಡ್ತಿದ್ರಿ?
ಗೆದ್ದಿ ಕಂಠ ಕೊಟ್ಟುದು, ಮಿಷನ್ ಕೊಯ್ಲು ಮಾಡದ್ದು.
ಹಾ ಹೌದು ಅದು ಹೌದು.
ಈಗ ಜನ ಸಿಗುದಿಲ್ಲ ಸಾಗೋಳಿ ಮಾಡೋಕೆ, ಎಂತ ಮಾಡುದು?
ಮೊನ್ನೆ ಕಡೆಗೆ ಎಂತ?
ಸಾಗೋಳಿ ಮಾಡು ಜನ ಸಿಗುದಿಲ್ಲ ಈಗ.
ಹೌದು, ಅದು ಇದು ದುಡ್ಡು ಜಾಸ್ತಿ ಅಲ್ಲ. ಅಲ್ಲ, ಮೊನ್ನೆ ಎಂತ ಮಾಡ್ರಿ ಮೀನು?
ಹಾ, ಮೀನ್ ಕತಿಯ ನೀವು ಒಂದು ಶೂಟಿಂಗ್ ಬಪ್ಪು ಕೇಳದ್ದು ಮಾರ್ರೆ. ನಾನು ಮೀನ್ ತಕೊಂಡದ ವಿಷಯ ಮನೆಗೆ ಹೇಳದ್ದೆ ಅಲ್ದಿ.
ಆಯ್ತಾ?
ಹಾ, ಮನೆ ಬಪ್ಪತ್ಲು ಏಳುವರೆ ಗಂಟೆ ಆಯ್ತು.
ಹಾ
ನನ್ನ ಹೆಂಡತಿ ಪುಟ್ಟಕ್ಕನು ಮಕ್ಕಳು ಧಾರಾವಾಹಿಕ ಅಂತ ಇದ್ದಾಳೆ ಕೇಳಿ.
ಹಾ ಹಾ.
ನಾನು ಹೋಗೂರ ಏ ಮೀನ್ ತಂದಂದೆ, ಅವಳು ಹಿಂಗ್ ಕೊಂಡು ಬಿಟ್ಟಾಳ ಮಾರ. ಯಬ್ಬ ದೇವ್ರ, ಅಯ್ಯಯ್ಯೋ ಅಯ್ಯಯ್ಯೋ, ನಂಗೆ ಹೆದ್ರಿಕೆ ಆಯ್ತು.
ಎಂತ ಮೂರ್ ಲಕ್ಷ ಹೊಟ್ಟೆ ತೋರ್ತ ಎಂತ?
ನಾನು ಫೋನ್ ಮಾಡ್ಕೆ ಇತ್ತು ಫಸ್ಟ್, ನಾನು ತಪ್ಪು ಮಾಡೋದು ನಾನೇ.
ಹಾ
ಫೋನ್ ಮಾಡಿರೋ ಮೀನಿಗೆ ಕರೆದಿಡ್ತಿದ್ದಾಳೆ.
ಹಾ
ಕಡೆಗೆ ಏಳು, ಅವಳು ಏಳೇ ಇಲ್ಲ, ಏಳು ಮುಕ್ಕಾಲು ಹಾಪಕ್ಕೂ ಕರೆಂಟ್ ಹೋಯ್ತು ಕಾಣಿ.
ಹಾ ಹಾ
ಕಾಡಿಗೆ ಎಂತ ಮೀನ್ ನಳ್ಕೇಳ ಕೊಟ್ಟೆ. ಕಾಡಿಗೆ ಮೀನು ಕೊಂಡು ಒಂದು ಬೈದಾಳಿಗೆ ಸ್ವಲ್ಪ ಜನ ಮಾರ್ರೆ, ಅದು ಯಾವ್ದು ಹಲ್ಗಿ ಮೀನ್ ನಂಬರ್ ಮಾರ್ರೆ, ಅದು ಚಿಪ್ಪಿ ಹಲಿ ಕಂಬ್ರಲ್ಲ.
ಹೋ ಹಾ
ನಂಗೆ ಅವ ನೂರು ರೂಪಾಯಿಗೆ ಹತ್ತು ಹಲ್ಗಿ ಮೀನು ಕೊಟ್ಟ ಮಾರ, ತಗೊಂಡು ಬಂದೆ.
ಹಾ
ಅಯ್ಯೋ ಮಾರ, ಇನ್ನು ನಾನು ಜೀವಮಾನದಂಗ ಮೀನ್ ತಗೊಂಬಂದ್ರೆ ಒಂದ್ ಎರಡು ಗಂಟೆ ಮುಂಚೆಯೇ ಫೋನ್ ಮಾಡಿ ಹೇಳ್ತೆ ಮಾರ. ಎಂತ ತಕೊಂಡ್ ಹೇಳ್ರೆ ಅವು ಬೈಗಳು. ಒಂದ್ ಬದಿ ಕರೆಂಟ್ ಹೋದಕ್ಕ ಆ ಪುಣ್ಯಾತ್ಮ ಮೆಸ್ಕಾಮ್ ಅವ್ರು ಕರೆಂಟ್ ತೆಗ್ದಕ್ಕೂ ಸಮ ಆಯ್ತು. ನಾ ತಡ ಬಂದಕ್ಕೂ ಒಂದಿಂತು ಮಂಡಿ ಒಂದ್ ಕೊಯ್ದು ಕೊಟ್ಟಾಳ ಮಾರ.
ಹಾ
ಕಡೆ ಕಾಡಿ ನಾನೇ ಚಿಪ್ಪಿ ಒಚ್ಚಿ ಎಂತ ಮಾಡೋದು, ಕೈ ಉಗುರಿತ್ತ ಚಿಪ್ಪಿ ಒಚ್ಚಿ ಒಚ್ಚಿ ಅಂತ ಕಡದ್ ನಾನೇ ಕಡದ್ ಒಂದ್ ಕೊಯ್ಸಿ ಒಂದ್ ಕೊಟ್ಟಾಳ.
ಕಡೆಗೆ ಹಾ ಹಾ ಹಾ
ಅವಳು ಎಂತ ಪದಾರ್ಥಕ್ಕೆ ಉಪ್ಪೇ ಹಾಕಲ್ಲ.
ಕಡೆಗೆ ನೀವು ಹೇಗಮ್ಮ ಕೈಲ?
ಅಯ್ಯಯ್ಯೋ, ನಾ ಹಾಕಮುದ ಬಟ್ಲಿಗಡ ಅನ್ನ ಹಾಕಿ ಸಾರು ಹಾಕ್ದಾಳ, ಸಾರು ಹಾಕ್ದಾಳ, ಉಂಡೆ ಚಪ್ಪಿಯೇ ಉಂಡದ್ದು.
ಹಾ ಉಪ್ಪ ತಪ್ಪು ಕೇಳ್ಕೈತೆ ಹೆಣ್ಪೇಟೆಗೆ.
ಯಬ್ಬಾ ತಪ್ಪು ಗಳಿಕೆ ಐತ ನಂಗೆ ಒಂದ್ ಎರಡು ಹಿಡ್ಸುಡಂಗ್ ಗ್ಯಾರಂಟಿ ಪೆಟ್ಟು ಗ್ಯಾರಂಟಿ ಇತ್ತು. ಸುಮ್ನೆ ಚಪ್ಪಿ ಉಣ್ಕೊಂಡು ಬಂದ್ಕಂಡ ಮಾರ ಸಾಕು. ಇನ್ನು ನೀವೆಲ್ಲ ಶೂಟಿಂಗ್ ಎಲ್ಲ ಬಪ್ಪು ಕೇಳ್ರೆ ಒಂದ್ ಎರಡು ದಿನ ಮುಂಚೆ ಹೇಳಿ ಮಾರ. ನೀವು ಶೂಟಿಂಗ್ ಬಪ್ಪು ಕೇಳೋದು, ಅಲ್ಲಿ ನಾನು ಮೀನ್ ತಗೊಂಡು ಬಪ್ಪು, ನಂಗಿಲ್ಲಿ ಮನೆ ಬೈಗಳು.
ಹಾ
ಅಲ್ಲಿ ಒಂದು ಶೂಟಿಂಗ್ ಆತ, ಇಲ್ಲೊಂದು ಶೂಟಿಂಗ್ ಆತ ಗಾಡಿ.
ಹಾ, ಎರಡು ಎರಡು ಕಡೆ ರೋಣ ಬತ್ತೆ ಹಂಗಾರೆ ನಾವು ಆಡುಕೋತಿ ನಿಮ್ಮನ್ನ ಕಣ್ಣ ಮಾತಾಡ್ಸಿ ಪಣಲ್ಲ ಬರ್ತೇಕಾ?
ಓಕೆ ಹಾ ಹಾ ಓಕೆ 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 ಆಯ್ತು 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 ಓಕೆ ಓಕೆ.
ಹಾ ಬೈ.
ಈಗ ಅಜ್ಜಿ ಕಂಠ ಪೂರ ಕೊಟ್ಟಕ್ಕೆ ಎಂತ ಮಾಡೋದು? ಮಳಿ ಮೋಡ ಆತೈತು ಒಂದ್ ಬದಿ, ಜನ ಸಿಕ್ಕುದಿಲ್ಲ ಈಗ, ಎಂತ ಮಾಡೋದು? ಆನೇ ಒದ್ದಾಡ್ಕ ಬೇಸಾಯ ಬೇಗ ಸಾಯ ಹಂಗಾಯ್ತು ನನ್ ಕತೆ ಈಗ.
ಇವೆಂತ ಮಾಡ್ತಾ ಮರಲ್ಲ, ಬೇಸಾಯ ಮಾಡ್ತಾ ಇದ್ನ ಮರ. ಹಾ, ಈ ವರ್ಷ ನೂರು ಮುಡಿ ಬಟ್ಟೆ ಗ್ಯಾರ ಭತ್ತ ಗ್ಯಾರಂಟಿ. ನೀವು ಬಟ್ಟ ತಕೊಂಡೋಗ್ಕೆ ರತ್ನಗಣ ಟೆಂಪ, ಗುಂಡಿನ ಟೆಂಪ, ದಿನಕರಣ ಟೆಂಪ ಮೂರು ಸಾಕತ್ಲೆ ಹೊರ ಹೊರ ಕಾರಣಕ್ಕೆ ಹೊಡಂಗಾಯ್ತು. ಇಲ್ಲೊಂದು ರೋಡ್ ಮಾಡ್ಕತ್ತೇನೋ ಈಗ ಜೆ ಸಿ ಬಿ ಹೇಳ್ಕತ್ ಗುಂಡಂಗ್ ಎಂತ ಒಟ್ಟ ಕಾಂಬ. ರೇಣ ರೇಣ ಎಂತ ಮಾಡ್ತಿದ್ರಿ?
ಎಂತ ಕೊಂತೋರು ಇಲ್ಲಿಯಾ?
ಹೊಂಡ ಮಾಡ್ತಿದ್ರಿ?
ನಂಗೆ ನಿನ್ನೆ ರಾತ್ರಿ ಕೊಂಸು ಬಿತ್ತು.
ಹಾ ಹಾ
ಕೊಂಸಂಗ್ ಅಜ್ಜಿ ಬಂದ್ರು. ಅಜ್ಜಿ ಬಂದ್ ಅಂತ ಹೇಳ್ರ ಗೊತ್ತಾ, ಬೆಳಗ್ಗೆ ಮುಂಚೆ ಎತ್ಕೊಂಡ ನಮ್ಮ ಗೆದ್ದೆ ಮೂಡ್ರು ಬದಿವೆ ಎರಡು ಫೀಟ್ ಹೊಲ್ಡ ನಿಂಗೆ ಚಿನ್ನದ ಚೊಂಬು ಸಿಕ್ಕತ್ತಂದ್ರ ಅದಕ್ಕೆ ನಾನು ಇಲ್ಲಿ ಹೊಡ್ತಾ ಇದ್ದೆ.
ಹಾ ಹ್ಮ್ ಹ್ಮ್
ಒಂದ್ ಹೆಲ್ಪ್ ಮಾಡ್ತೀಯಾ? ಮುಂದೆ ಬಾಬಾ ಬಾರ. ಮತ್ತೆಂತ ಮಾಡುದು ಮಾರ, ಗೆದ್ದಿ ಕಂಟ ಕೊಡೋದು ನಿಂಗೆ ತೋರು ಕೊಂತೋರ್ಲಿಲ್ಲ ನಿಂಗೆ. ನನ್ನ ಕೆಲಸ ನಂಗೆ ಮಾರ, ಜನವನ್ನು ಸಿಕ್ಕುದಿಲ್ಲ ಎಂತ ಇಲ್ಲ. ಇವ ಎಂತ ಮಾಡ್ತಾಂಬ್ರ ಇವನಿಗೇನ ಸಾಗೋಳಿ ಮಾಡುಗ ಸಾಗೋಳಿ ಮಾಡೋರಿಗೆ ಗೊತ್ತು.
ಊರ ಮಾತಾಡಿ ಮಾರ, ಕೇಳೋದಷ್ಟೇ ಅಲ್ಲ ನಾನು ಎಂತ ಮಾಡ್ತೀರಿ ಕೇಳ.
ಹಾ ಅಷ್ಟೇ ಅಲ್ಲ, ಹೋಗಿ ನೀವು.
ಹಾ ರೇಣ ರೇಣ ಬೇಜಾರಾಯ್ಬೇಡಿ ಮಾರ.
ಹಾ ಹಾ ಹೇಳ ಹೇಳ. ಎಂತ ಬೇಜಾರು ಎಂತ ಇಲ್ಲಪ್ಪ, ಎಂತ ವಿಷಯ?
ಕೆಲ್ಸಕ್ಕೋನ ಕೆಲ್ಸಕ್ಕೆ ರಜವಾ, ಇವತ್ತು ರಜಾ ಅಂದ್ರ ಹಾಗೆ ಒಂದು ಬೈಲ್ ಬದಿ ಹೋಯಪ್ಪ ಅಂತ ಬಂದೆ.
ಹಾ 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 ಹಾ
ಮರ್ದಂಗ ಒಂದು ಮಾವಿನ ಅನ್ಕಂಡೆ ಮಾರ, ಮಾವಿನಕಾಯಿ ಮಾವಿನಕಾಯಿ ಕೊಯ್ಕೊಂಡು ಈಚೆ ಬದಿ ಕಾಮ ನೀವು ಯಾರೋ ಹೊದ್ ಮಾಡ್ತಿದ್ರಿ ಅಮ್ಮಂಗಾಯ್ತು. ಗಾಡಿ ಹಿಂಗೆ ಬಂದು ಕಾಣ್ತೆ ನೀವು ನಿಮ್ಮ ಒಂಚೂರು ಮಾತಾಡ್ತೀವಯ್ಯಪ್ಪ ಅಂತ ಬಂದೆ.
ಗೆದ್ದಿ ಹೋದ್ ಅಲ್ಲ, ಗೆದ್ದಿ ಹೊದ್ದು ಮಾಡುದು ಅಲ್ದ, ಇದು ಮಿಷನ್ ಅನ್ ಕೊಯ್ದಲ್ಲ, ಗೆದ್ದಿ ಕಂಟ ಕೊಟ್ಟು ಜನ ಸಿಕ್ಕುದಿಲ್ಲ ಮಾರ, ಎಂತ ಮಾಡುದು ಈಗ?
ಹಾ ಹಾ ಅಲ್ಲ
ಒಂದು ಗೆದ್ದಿ ಕೆಲಸ ಮಾಡ್ಕೊಂಡು ಜನ ಸಿಕ್ಕುದಿಲ್ಲ ಈಗ.
ಹಾ ಹಾ ಈಗ ಎಂತ ಈಗ ಸುತ್ತ ಹೀಗೆ ಒಂದು ರೌಂಡ್ ಹಾಕುದೆಂತ ಹೀಗೆ ತೋಡ್ ಮಾಡ್ತೆ.
ಈಗ ಹಾ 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 ಸುತ್ತಲ್ಲ, ಇಲ್ಲಿಂದ ಮೂಡ್ರು ಬದಿಗೆ ಹೋಯಿ ಹಾಗೆ ಪೊಡ್ರು ಬದಿ ಬಂದು ಸುತ್ತ ಸುತ್ತ ಹಿಂಗೆ ಹೊಂಡ ಮಾಡು.
ಹಾ ಹಾ ಹಾ
ಹೊಂಡ ಮಾಡಿ ಯಾರ ಮೇಲೆ ಇಂಜನ್ ಚಾಲು ಮಾಡಿ ನೀರ್ ಬಿಡುದು.
ಹಾ ಹಾ
ಕಡೆಗೆ ನಾವು ನೀವಿಬ್ರು ಜಲ ಕ್ರೀಡೆ ಆಡುದು.
ಹಾ ಲಾಯ್ಕತ್ತು.
ಹೆಂಗತ್ತ? ಹಾ ಲಾಯ್ಕ್ ಆತ್.
ಹಾ
ನಿಮ್ಗೆ ಏನ ನಿಮ್ಗೆ ಕೆಲಸ ಇಲ್ಲ, ಕಂಟ ಕೊಡು ಜನ ಇಲ್ಲ ಅಂದಿಲ್ಲ ಹೋಮರ ಆಚೆಗೆ.
ಹೋಗುರ ಕಡಿನಿ ಮಾರ, ಗೆದ್ದಿ ಗಟ್ಟಿ ಅಲ್ದೆ ಈಗ, ಗೆದ್ದಿ ಗಟ್ಟಿ ಇಲ್ಲ ಈಗ.
ಗೆದ್ದಿ ಗೊಟ್ಟಿಲ್ಲ, ಹಾರಿ ಗೊಟ್ಟಿದ್ರೆ ಗೆದ್ದಿ ಮೆದುವ.
ಅಲ್ಲ ಮಾರ್ರೆ, ಒಂದು ಹೇಳದ್ ನಾನು, ಗೆದ್ದೀಗ ಮಳೆ ಇಲ್ಲ ಎಂತ ಇಲ್ಲ, ಗೆದ್ದೆ ಗಟ್ಟಿ ಇಲ್ಲ, ಈಗ ಕೊಡುಕ ಹತ್ತ ಕೇಳದ್
ಹ್ಮ್ ನೀ ಮೊನ್ನೆ ಮಳಿ ಬಂದಲ್ಲಿ ನೀನು ಎಲ್ಲಿ ಹೋಯ್ದೀಯಾ?
ಎಂತಕೋ.
ಎರಡು ದಿನ ಮ ಹಿಂದೆ ಮಳೆ ಬರ್ಲಿಯಾ?
ಹಾ
ಆ ದಿನ ನೀನು ಎಲ್ಲಿ ಹೋಯ್ದೆ?
ಅಲ್ಲ ಮರ, ಎರಡು ದಿನದ ಹಿಂದೆ ಬಂದಿತ್ತು ಹೌದಾ, ಕಡಿ ಬಿಸಿಲು ಬಂತಲ್ಲ.
ಹಾ ಹಾ, ಬಿಸಿಲು ಬಂದ್ರೆ ಗೆಡ್ಡಿ ಗಟ್ಟಿ ಹ್ಯಾಂಗೆ ಹೇಳೋದು?
ಹಾ ಗಟ್ಟಿ ಹತ್ಲ್ಯಾ?
ಗೆದ್ದಿ ಇದು ಹೊಂಗಿ ಗೆದ್ದಿ, ಇದು ಕೊಡ್ಮನ್ ಗೆದ್ದಿ ಎಲ್ಲ ಆಯ್ತು.
ಹಾ ಹಾ ಕೊಡು, ಸಿಕ್ಕೋ ಒಂದ್ ಲೋಡ್ ಹೊಂಗಿ. ಹಾ
ಹಾ, ಹೊಂಗಿ ಎರಡು ಟಿಪ್ಪರ್ ತಗೊಂಡು ಬಾ ನಾಳೆ ಒಪ್ಪತ್ಲೆ ಬೆಳಗ್ಗೆ ಮುಂಚೆ ಬಾ ಮಾತ್ರ.
ಹಾ
ಕಡಿಗೆ ಎಲ್ಲ ಪೊಲೀಸ್ ಅಡ್ಡ ಹೋಗ್ತಿದ್ರು.
ಹಾ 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 ಮತ್ತೆ ಪೂರಾ ಈಗ ಹೊದ್ದು ಮಾಡ್ತಾ ಹಬ್ದ ಈಗ ಪೂರಾ ನೀವು
ಎರಡು ಲೋಡ್ ನಾನು ತೋಡಿ ಇಡ್ತಾ ಇಲ್ಲಿ. ಓಕ ಅಲ್ಲ ಮಾರ, ನೀನು ಮಾತಾಡೋಕು ನನ್ನ ಕೆಲಸ ಆತ್ಲೇ ಇಲ್ಲ ಅಲ್ಲಿ.
ನಿಮ್ ಅಲ್ಲ ಈಗ ನಿಮ್ದು ಈಗ ಗೆದ್ದೆಲ್ಲ ಎಷ್ಟಿತ್ತು ಬೇಸಾಯ ಎಲ್ಲ ಈಗ?
ಹಾ, ಬೇಸಾಯಿನ ನಂದು ಕರೆಕ್ಟ್ ಅಳತಿ ಕಾ ಅಳತಿ ಪ್ರಕಾರ ಹೊರ ಒಂದು ಎರಡು ಎಕರೆ ಇತ್ತು.
ಹಾ ಹಾ ಎರಡು ಎಕರೆ.
ಎರಡು ಎಕರೆ, ಹಾ, ಮೂ ಎರಡು ಎಕರೆ ಅಂದ್ರೆ ಮೂವತ್ತು ಕೊಯ್ಲು.
ಓ ಮೂವತ್ತು ಕೊಯ್ಲು.
ಹಾ, ಮೂವತ್ತು ಕೊಯ್ಲಲ್ಲ, ಅಳತಿ ಪ್ರಕಾರ ಮೂವತ್ತು ಕೊಯ್ಲು, ಎರಡು ಎಕರೆ ಅಂದ್ರೆ ಇಪ್ಪತ್ತು ಕೊಯ್ಲು ಕರೆಕ್ಟ್.
ಹಾ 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 ಹಾ
ಅಳತಿ ಮಾಡು ಮೂರು ಎಕರೆ ತನಕ ಇತ್ತು ನನ್ಗೆ ಸಾಗೋಳಿ ಇತ್ತು.
ಎಷ್ಟು ಮುಡಿ ಭತ್ತ ಆತು ವರ್ಷಕ್ಕೆ?
ಅದೆಲ್ಲ ನಿನ್ಗೆಲ್ಲ ನಾನು ಹೇಳ್ಕ ಈಗ,
ಕೇಂದ್ರದ ಮರೆ ಬೇಜಾರೇ ಬೇಡಿ.
ಅದೆಲ್ಲ ಹೇಳುವಂಥ ವಿಷಯ ಅಲ್ಲ ಅದು.
ಹಾ
ಅದು ನಮ್ಗೆ ಎಷ್ಟನ್ನ ನಾವು ನಮ್ಗೆ ಗೊತ್ತಿತ್ತು ಎಷ್ಟು ಆಗ್ತದೆ, ಅದು ಬೇರೆ ಹತ್ರ ನಾವೆಲ್ಲ ಹೇಳುದಿಲ್ಲ.
ಹ್ಮ್ ಹ್ಮ್ ಇದಂತೆ ಪೂರ ಗೆದ್ದಿ ನಿಮ್ದೇ ಹೇಗೆ ಅಂತ ಅಲ್ಲ ಬೇರೆಯವ್ರದ್ದು ಇತ್ತ?
ಅಲ್ಲ, ಆಗಳಿ ನಮ್ದು ಈತ ಅಜ್ಜಯ್ಯನ ಕಾಲದಂಗೆ ಕಡಿ ಆಗಳಿಗೆಲ್ಲ ಡಿಕ್ಲರೇಷನ್ ಕಾನೂನು ಬಂತು ಕಾಣ.
ಹಾ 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 ಹಾ
ಆಗಳಿಗೆಲ್ಲ ಗೇಣಿ ಮಾಡೋರು ಅವ್ರವ್ರು ಅವ್ರವ್ರದ್ದು ಆಯ್ತು.
ಹಾ
ಕಾಣ್ಕಾರ ನಮ್ಮ ಅಜ್ಜಯ್ಯನ ಕಾಲದಂಗೆ ಇತ್ತ ಇಲ್ಲಿಯ ಮುನ್ನೂರು ಎಕ್ರಿ ಜಾಗ ನಮ್ದು ಇತ್ತಂಬ್ರ ಮಾರ.
ಹಾ ಮುನ್ನೂರು ಎಕರೆ ಅಂದ್ರೆ ಎಷ್ಟೇ ಹಂಗಾರೆ?
ಹಾ, ಕಾ ಕರೆಕ್ಟ್ ಕಾಣ್ಕಾರ ಒಂದು ಅರ್ಧ ಚೇರ್ಕಡಿ ಗ್ರಾಮ ಇಪ್ಪು ಸಾಕು
ಅಷ್ಟು ಇದ್ದಿತ್ತ ಮಾರ?
ಹೇಳ್ತಿದ್ರಪ್ಪ, ಗೊತ್ತಿಲ್ಲ ಹಿಂಗೆ ನಮ್ಮ ಅಜ್ಜ ಪಿಜ್ಜನ ಕಾಲದಂಗೆಲ್ಲ.
ಹಾ ಹಾ ಅದು ಕಡೆಗೆ ಎಂತ ಮಾಡ್ರಿ ಅದನ್ನ?
ಕಾಡಿಗೋದೇನೋ ಒಂದು ಕಾನೂನು ಬಂತಂದ್ರೆ ಅವ್ರದವ್ರು ಹೋಯ್ತಂಬ್ರಪ್ಪ.
ಹಾ
ಕಾಡಿ ನಂಗೆ ಉಳಿದ ಮಾತ್ರ ಈಗ ಒಂದು ಆರು ಕೈಲಿ ಗೆಜ್ಜೆ ಮಾತ್ರ ಮಾರ.
ಆರು ಕೊಯ್ಲು ಗೆದ್ದಿ ಸಾಕತ್ತೆ?
ಅದು ಹಾ ಸಾಕು ಸಾಕು ಸಾಕು, ನಂಗೆ ಉಂಬು ಸಾಕು.
ಸಾಕತ್ತಾ? ಉಂಬ ಮಾರುದೆಲ್ಲ ಇಲ್ಲಿ ನೀವು?
ಇಲ್ಲ ಇಲ್ಲ ಇಲ್ಲ, ಭತ್ತ ಮಾರುದಿಲ್ಲ.
ಅಲ್ಲ ಅಂಗಡಿಯಂಗೆಲ್ಲ ಅಕ್ಕಿ ಎಲ್ಲ ಕೊಡ್ತೀರಲ್ಲ ಈಗ?
ಹಂಗೆ ಅಕ್ಕಡಿ ಅಕ್ಕಿ ಕೊಡ್ತಾರ ಹೌದು, ಆದ್ರೆ ನಾವು ಬ್ಯಾಸಾಯ ಮಾಡ್ರೆ ಮಾತ್ರ ಅಲ್ಲ ಅಂಗಡಿ ಅಂಗಡಿ ಬಪ್ಪದಲ್ದೆ.
ಹಾ ಹೌದು
ಈಗ ಈ ವರ್ಷ ನಾವು ಬ್ಯಾಸಾಯ ಮಾಡ್ರೆ ಅಂಗಡಿ ಅಕ್ಕಿ ಬತ್, ಮಾಡಿದ್ರೆ ಎಲ್ಲ ಬತ್ತ.
ಹೌದು ಹಾ ಹಾ
ಈ ವರ್ಷ ಮಾಡ್ದಿರೋರು ಪರೂರೇ ತಪ್ಪೋರು.
ತಪ್ಪು.
ಮತ್ತೊಂದು ವರ್ಷ ಎಂತ ಮಾಡ್ಕ ಸಿಕ್ಕುದಿಲ್ಲ ಅಕ್ಕಿ ಎಲ್ಲ, ಬರ್ಕೆ ಅಲ್ದೆ ಬ್ಯಾಸಾಯ ನಾವೆಲ್ಲ ಮಾಡ್ಕೆ ಆತ್.
ಹಾ ಅಲ್ಲ ಹೌದು ಮಾಡ್ಕೆ ಮಾಡ್ಕೆ ಮಾಡ್ಕೆ.
ಹಾ, ಮತ್ತೆ ನಿಮ್ಮದಿ ಎಲ್ಲ ಇದು.
ನಾನು ಒಂದು ನಾಲ್ಕು ಗೆದ್ದಿತ್ತೆ, ಅದನ್ನ ಈಗ ಹೊಡುವಾಕಿ ಒಂದು ನಾಲ್ಕು ವರ್ಷ ಆಯ್ತು.
ಹಾ ಹೌದಾ?
ಅದನ್ನ ಈಗ ಶುರು ಮಾಡುವ ನಿಮ್ದು ನಿಮ್ದೆಲ್ಲ ಒಂದು ಉಪಕಾರ ಮಾಡ್ರಿ ನೀವೆಲ್ಲ, ಅದನ್ನೊಂದು ಶುರು ಮಾಡುವ ಅಂದೇಳಿ.
ಅಲ್ಲಲ್ಲ, ಗೆದ್ದಿ ಮಾತ್ರ ಹೊಡುವ ಬೇಡ ಮಾರ.
ಹಾ
ಗೆದ್ದಿ ಯಾವತ್ತೂ ಹೊಡುವ ಅಕ್ಕಾಗ ಗೆದ್ದಿ ಮಾಡ್ರಿ ಎಷ್ಟು ಲಾಯ್ಕ್ ಅಂತ ಹೇಳ್ರೆ, ನೀನು ಬ್ಯಾಸಾಯ ಮಾಡ್ರೆ, ನೀನು ದೇವ್ರಿಗಿತ್ತಲ್ಲ ಒಂದು ಹೂವಿನ ಪೂಜೆ ಕೊಟ್ರೆ ಆ ದೇವ್ರ ತಲೆ ಹೆಂಗಿತ್ತಲ್ಲ ಸಿಂಗರು ಇಟ್ರೆ ಕಾಮಕ್ಕೆ ಚಂದ ಹತ್ತು ಕಣೆ ಆರತಿ ಮಾಡೋತ್ಲೆ.
ಹಾ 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 ಹ್ಮ್ ಬಾರಿ ಚಂದ.
ಈ ಬಾರಿ ಚಂದ ಅಲ್ಲ. ಈ ಗೆದ್ದಿ ಮಾಡ್ರೆ ನೀನ್ ನಟ್ರ ಮೇಲೆ ಪೈರು ಬತ್ತ ಕಾಣೆ, ಕೇಯಿ ಬತ್ತಲ್ಲ, ಅದು ಕಾಮಕ್ಕೆ ಹಂಗೆ ಚಂದ ಇರುತ್ತೆ.
ಹ್ಮ್ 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 ಹಾ ಹ್ಮ್ ಹ್ಮ್
ಸತ್ಯ ಹೇಳ್ತಾ ಬೇಕಾದ್ರೆ ನಾನು, ಗೆದ್ದಿ ಇದ್ದವ್ರು ಯಾವತ್ತೂ ಗೆದ್ದಿ ಹೊಡುವ ಅಕ್ಕಾಗ.
ಹ್ಮ್
ಮತ್ತೆ ನಿಂಬದಿ ಎಲ್ಲ ಇದು ಹೊದ್ದು ಮಾಡುದಲ್ಲ ಕ್ರಮ ಎಲ್ಲ ಐತೆ.
ಹೊದ್ದು ಮಾಡ್ತೀರಿ?
ಹಾ ಹಾ, ನಂಬದಿ ಹೊದ್ದು ಗೊತ್ತ ಹೆಂಗ ಆಗ್ತ ನೋಡ್ರಿ.
ಹೊದ್ದು ನಾವೆಲ್ಲ ಮಾಡುತ್ತ. ಹಾ ಹಾ
ನಮ್ದು ಇದು ಡಿಕ್ಲೇಷನ್ ಜಾಗ ಅಲ್ದಿ, ಆಚಿ ಬದಿ ಬಾಬಣ್ಣ ಗೆದ್ದಿ, ಈಚಿ ಬದಿ ಬೆಳ್ಳಣ್ಣ ಗೆದ್ದಿ, ಇಬ್ಬರು ಇತ್ತಲ್ಲ ಹಾರಿ ಹಿಡ್ಕಣ ಆಚೆ ಈಚೆ ಕೆತ್ತುದು ಬಿಟ್ರೆ ಒಂಚಿ ಮೇಲೆ ಒಂಚೂರು ಮಣ್ಣು ಬೆಚ್ಚುದಿಲ್ಲ.
ಹಾ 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 ಹಾ
ಈಗ ಗೆದ್ದಿ ಹಂಚಿ ಹ್ಯಾಂಗಾಯ್ತು ಅಂತ ಹೇಳ್ರೆ, ಆಚೆ ಬದಿ ಬಾಬಣ್ಣ ಮತ್ತೆ ಬೆಳ್ಳಣ್ಣ ಕೆತ್ತಿ ಕೆತ್ತಿ ಗೆದ್ದಿ ಹಂಚಿ ಅಂಬುದು ಈ ನುಂಗು ಮೀನ್ ಚಿಪ್ಪಿ ಹೊತ್ತಿರಿ ಹ್ಯಾಂಗತ್ತ?
ಹಾ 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 ಎರಡು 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 ಕಂಠದೊಳಗೆ ರವಿ ಅಣ್ಣನ ಕಂಠ ಪಾಯಿಂಕ.
ಮೊದ್ಲೇ ಸೊಪ್ಪುರ ನುಂಗು ಮೀನ, ಅದ್ರ ಮೇಲೆ ನಡ್ದವ ಮಾತ್ರ ದೇವ್ಡಿ ನಾಲ್ಕಾಲ್ ಮೇಲಾಗಿ ಬೀಳ್ತಷ್ಟೇ.
ಹಾ ಮೇ ನಾಲ್ಕಾಲ್ ಮೇಲೆ ಬೀಳ್ತಾ.
ಅದೇ ಮತ್ತೆ ಕಣಿ, ಗೆದ್ದಿ ಕಂಠ ಗೊಟ್ಟಿದ್ರೆ ನೆರಿ ಬಂದ್ರೆ ನೀರ್ ಹೊಕ್ಕುದಿಲ್ಲ.
ಹಾ ಹಾ ಹ್ಮ್ ಹೋಗುದಿಲ್ಲ.
ಈಗ ಎಂತ ಗೊತ್ತಾ, ಗೆದ್ದಿ ಕಂಠದ ಮೇಲೆ ಮಣ್ಣು ಬೆಚ್ಚುವುದೇ ಇಲ್ಲ.
ಹಾ
ಹಾಗ ಎಂತ ತೋಡು ಕೆರ್ಸುವುದೂ ಇಲ್ಲ.
ಹಾ ಗೆದ್ದಿ ಗೆದ್ದು.
ನೆರಿ ಬಂದ್ರು ಪೂರ ಗೆದ್ದಿ ಒಳಗೆ ಹೊಕ್ಕಿ ಆಯ್ತು.
ಹಾ
ಕಾಡಿಗ ಅಯ್ಯಯ್ಯೋ ದೇವ್ರ, ನಾನು ದೇವ್ರಿಗೆ ಇಷ್ಟು ಪೂಜೆ ಕೊಟ್ಟಿದ್ದೆ, ನನ್ನ ಗೆದ್ದಿ ಒಳಗೆ ಪೂರ ನೆರಿ ಬಂದ ನಾನು ಪೂರಾ ಬಳ್ಕ ಮಾಲ್ ಮಣ್ಣು ಪೂರಾ ಬಳ್ಕೊಂಡು ಆಯ್ತು ಅಂಬುದು.
ಹಾ ಮಾಡ್ ಬಳ್ಕೊಂಡು ಮಾಡುದೆಲ್ಲ ಜನರೇ, ಮಾಡುದೆಲ್ಲ ಜನರೇ, ಅವರೇ ಅವರೇ ಮಾಡುದು, ದೇವ್ರಿಗೆ ಬೈಯುದು ಅನುಭವ ಇಲ್ಲ.
ಮಾಡು ಮಾಡು ಜನರೇ ನೋಡುದು, ಜನರೇ ಮಾಡುದೇ. ಹಾ, ಅನುಭವ ಇಲ್ಲ. ಈಗ ಕಾಣಿ ಹೊಸ ಹೊಸ ಪದ್ಧತಿ ಎಲ್ಲ ಬಂದಿತ್ತು.
ಹಾ ಹಾ ಹ್ಮ್
ಇದು ಸಾಲ್ನಟ್ಟಿ ಅಂಬರು, ಸಿರಿ ಪದ್ಧತಿ ಅಂಬರು, ಸುಮಾರೆಲ್ಲ ಪದ್ಧತಿ ಬಂದಿತ್ತು.
ಹ್ಮ್
ನಾವು ಅದನ್ನೆಲ್ಲ ಅನುಸರಿಸ್ಕೊಂಡು ಎಷ್ಟೆಷ್ಟು ಪ್ರಮಾಣದಂಗೆ ಗೊಬ್ಬರ ಹಾಕ ಅದೆಲ್ಲ ಮಾಡ್ಕೊಂಡು ಹಾರೆ ಯಾರ್ತ ಕೇಂದ್ರ ಬೇಸಾಯ ಮಾಡೋದ್ರಂಗೆ ಒಳ್ಳೆ ಅಂದ್ರೆ ಅಮೌಂಟ್ ತಗೋಕ ಸತ್ಯ ಹೇಳ್ತೆ, ಒಳ್ಳೆ ಅಮೌಂಟ್ ತಗೋಕ.
ಹ್ಮ್ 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 ಈ ಈಗ ಈಗ ಇದೀಗ ಇದ್ದಿತ್ತಲ್ಲ ಗೆದ್ದಿ, ಇದ್ರಾಗ ಇಲ್ಲ ನಿಮ್ಮ ಜೋಡಿ ಇತ್ತ ಅಲ್ಲ, ನೀವು ಯಂತ್ರ ಇದು ಮಾಡುದು ಈಗ?
ಹಾ ಹಾ ಎಲ್ಲ ಆಗಳಿಗೆಲ್ಲ ಹಿಂದಿನ ಕಾಲದಂಗಿತ್ತು. ಆಗಳಿ ನಮ್ದು ಅಪ್ಪನ ಕಾಲದಂಗಿತ್ತಲ್ದೆ, ಒಂದು ಕೊಯ್ಲು ಗೆದ್ದಿ ಪೋರ್ ಮನೆಂಗು ಜೋಡಿ ಇರ್ತಿತ್ತು.
ಹಾ ಹಾ
ಈಗ ಎಲ್ಲಿ ಜೋಡಿತ್ತು, ಜೋ ಎಲ್ಲಿ ಎತ್ತಿತ್ತು ಈಗ?
ಈ ಎಂತ ಇಲ್ಲಿ
ಈಗ ಇಲ್ಲ. ಈಗ ನಮ್ಮ ಮಂಜಣ್ಣನ ಟ್ಯಾಕ್ಟ್ರಿ, ಅವನಿಗೆ ನನಗೆ ಈ ವರ್ಷ ಬುಕ್ ಮಾಡಿ ಆಯ್ತು.
ಫ್ಯಾಕ್ಟ್ರಿ. ಹಾ ಹಾ ಅವ ಭಾರಿ ಬಿಸಿ ಏನೋ.
ಅವನು ನನ್ನ ಪುಸ್ತಕ ಬಾವಿಗೆಲ್ಲ ಮೊನ್ನೆ ಗಮ್ಮತ್ ಕೇಂತೀಯ, ಮೊನ್ನೆ ಒಯ್ದ ಮಾರ್ರ, ಅವಂದು ಎರಡು ಡೈರಿ ಫುಲ್ ಆಯ್ತು ಮಾರ್ರ.
ಹಾ ಕೂಗಣಿ ಕೂಗಣಿ. ಹಾ ಹಾ ಹಾ
ಈಗನೇ ಮುತ್ತಣ್ಣಂದಂಬ್ರು, ಬಾಬಣ್ಣಂದಂಬ್ರು, ಪೂಸಣ್ಣಂದಂಬ್ರು, ಕೊರ್ಗಣ್ಣ ಎಲ್ಲರಿಗೂ ಒಂದು ಡೇಟ್ ಫಿಕ್ಸ್ ಮಾಡಿ ಆಯ್ತು.
ಹಾ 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 ಈ ನಮ್ಮ ಬೆಣಗಲ್ ಬದಿ ಯಾರು ಬರ್ಲಿಯಾ ಬುಕ್ ಮಾಡೋಕೆ?
ಬಗ್ಗೆ ನಂಗೆ ಗೊತ್ತಿಲ್ಲ. ನಂಗೆ ಕಾಣಿ ಜೂನ್ ಹದಿನೇಳು ಡೇಟ್ ಕೊಟ್ಟಿದ್ದೆ ಈಗ ಬೀಜ ಹಾಕೋಕೆ.
ಹಾ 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 ಅಷ್ಟೊತ್ತಿಗೆ ಎಂತ ಮಾಡುದೆ ಬಂದ್ಕಂಡ?
ಜೂನ್ ಹದಿನೇಳಕ್ಕೆ ಬತ್ತಂತ ಮಾರ. ಜೂನ್ ಹದ್ ಹ ಅಲ್ಲ, ಈಗ ನಾನೆಂತ ಹೇಳ್ರಿ, ಈ ವರ್ಷ ಅದೊಂದು ಹೊಸ ಪದ್ಧತಿ ಇತ್ತಮ್ಮ.
ಹಾಂ
ಎಂತದ ಮನೆಯ ಮನೆಯ ಅಂಗಳದಂಗೆ ಎಂತದ್ದು ಇದು ಹಾಕುದಂಬ್ರಪ್ಪ, ಕೇ ಹಾಕುದಂಬ್ರಪ್ಪ, ಆ ಚಾಪಿ ಕಣಂಗೆ.
ಹಾಂ ಮಿಷನ್ ಚಾಪಿ ಮಾಡುದೇನು? ಹಾಂ ಹಾಂ
ಹಾ, ಅದೇ ಎಂತ ಹೊಸ್ತಂಬ್ರಪ್ಪ, ಅದೇ ಮಾಡುವನಿದ್ದ ಸ್ವಲ್ಪ ಅದ್ರಂಗೆ ಸ್ವಲ್ಪ ಅಂದ್ರೆ ನೊಟ್ಟಿ ಮಾಡೋಕೆಲ್ಲ ಬೇಡ.
ಹಾಂ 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 ಎಲ್ಲಿದ್ರೆ ಈಗ ಆಳ್ ಬಪ್ಪಕ್ಕೆ ಎಂತಿಲ್ಲ ಈಗ.
ಮತ್ತೆ ನೊಟ್ಟಿ ಆಳುಗಳು ಎಲ್ಲಿದ್ರೆ ಈಗ? ನೊಟ್ಟಿ ಆಳುಗಳು ಇಲ್ಲ. ಬಪ್ಪು ಕೇಂತಿಲ್ಲ. ಸಾಗೋಳಿ ಮಾಡು ಮನೆಗಳಿ ಅಲ್ಲಲ್ಲ, ಸಾಗೋಳಿ ಮಾ ಸಾಗೋಳಿ ಮನೆಗೆ ಯಾರು ಹೆಣ್ಣು ಕೊಡುದು ಇಲ್ಲ, ಆಳುಗಳು ಇಲ್ಲ ಈಗ.
ಹಾಂ ಆಳುಗಳು ಇಲ್ಲ. ಮತ್ತೆ ಎಲ್ಲರಿಗೂ ಹಂಗೆ ಹುಡುಗನಿಗೆ ಅಂತ ಕೆಲಸ ಗೇಮ್.
ಅಲ್ಲ ಅಲ್ಲ, ನಾವು ರೈತರು ಮಾರ ಕಾಣಿ ಎಷ್ಟು ಈಗ ನಿಜ ಹೇಳ್ತೆ ಕಾಣಿ, ನಾವು ಹೊದ್ದು ಮಾಡಕ್ ಹೋಯಿ ಹೊದ್ದು ಮಾಡುತ್ತಲ್ಲ ಈ ಕಾಣಿ, ಹೊದ್ದು ಮಾಡಕ್ ಹೋಗಿ ನಮ್ಮ ದೇಹ ದೇಹ ಫುಲ್ ಇದು ಯಾ ಮಾತ್ ನಮ್ಗೆ ಹೊಟ್ಟೆ ಗಿಟ್ಟಿ ಅಂತ ಬರ್ತಿಲ್ಲ.
ಹ್ಞೂ ಮತ್ತೆ ಹಾಂ ಹಾಂ ಹಾಲು ಕಡಿಬೇಡಿ ಮಾರ. ಹಾಂ ಏ ಮತ್ತೆ ಮತ್ತೆ ಎಂತ ಬರ್ತಿಲ್ಲ.
ಹೌದು, ಈ ಬ್ಯಾಂಕ್ ಹಂಗೆಲ್ಲ ಕೆಲಸ ಮಾಡ್ತಾರೆ ಕಾಣಿ, ಅವ್ರಿಗೆ ಕೂತು ಕೂತು ಹೊಟ್ಟಿ ಪುರ ಬರ್ತದೆ.
ಹ್ಞೂ ಹ್ಞೂ ಹೊಟ್ಟೆ ಬತ್ ಮತ್ತೆ ಅವ್ರಿಗೆ ನಡು ನಡು ಕತ್ತೆ.
ನಮ್ಮ ಕಣ್ ನಾವು ದಷ್ಟ ಪುಷ್ಟರು. ಹೌದೇ ನಾ ಕಾಣಿ, ಮುಂಚಿನವ್ರು ಕಾಣಿ, ಈ ಪೈಕಣ್ಣ ವಾಂಟಣ್ಣೆಲ್ಲ ಕಾಣಿ ತೊಂಬತ್ ತೊಂಬ ಹೌದೇ ತೊಂಬತ್ ತೊಂಬತ್ತೈದು ವರ್ಷ ಎಲ್ಲ ಬದುಕಿದವರು.
ಹಾಂ ಹಾಂ ಕೂಸಣ್ಣ ಕೂಸಣ್ಣ ಇದ್ರಲ್ಲ ನಮ್ಮ. ಹಾಂ ಮತ್ತೆ ಮತ್ತೆ
ಮತ್ತೆ ಈಗ ಕಾಣಿ ನಲ್ವತ್ತೈವತ್ತಿಗೂ ಪಡ್ಕ ಹಾಡ್ ಪೈಲ ಅಂತ ಕೆಲಸ ಮಾಡು ಇಲ್ಲ, ಫಾಸ್ಟ್ ಫುಡ್ ನಾವ್ ಕಣಿ.
ಪಡ್ಕ ಹಾಕ್ಬೈ ಇದೆ ಕೆಲಸ ಮಾಡುದಿಲ್ಲ. ಹಾ
ಅದಕ್ಕೆ ಹೇಳುದು ಭಾಷೆಯೆಲ್ಲ ಕುಂದಾಪುರ ನಮ್ದು, ಭಾಷೆಯೆಲ್ಲ ಬದುಕು.
ಹ್ಮ್ ಮುಂದೆ ಹ್ಮ್ ಬದುಕೋ ಹೊಡಿ ಚಾಪ್ ಹೊಡಿ ಚಾಪ್ ಬಿಸಾಡಿ ಕುಂದಾಪುರ ಭಾಷೆ ಮಾತಾಡಿ.
ಹಾ, ಕೊಚ್ಚೆ ಅದಲ್ಲ, ಮತ್ತೊಂದು ಡೈಲಾಗ್ ಏನು ಗೊತ್ತಾ?
ಹಾ ಹಾ ಹ್ಮ್
ಕೊಚ್ಚಕ್ಕಿ ಅನ್ನ ಉಪ್ಪಿ ನೋಡಿ ಮತ್ತೆ ಅದೇ ಮೊಸರು ಹಾಕೊಂಡು ಉಂಬಕ್ಕೆ ಎಷ್ಟು ಲೈಕ್ ಆತ್ತಲ್ದಿ.
ನೋಡಿ. ಹಾ ಮತ್ತೆ ಭಾರಿ ಚಂದ ಮರದ.
ಆರು ಒಂದು ಅಲ್ಲ ಮಹೇಶ, ನಿನ್ನ ನಂಗೆ ಭಾರಿ ಖುಷಿ ಅಂತ ಗೊತ್ತಾ, ನಿನ್ನ ಒಂದು ಮಾತು ಬೇಸಾಯ ಮಾಡ್ತೆ ಅಂದಲ್ಲ, ಖಂಡಿತ ಮಾಡು, ಗೆದ್ದಿ ಮಾತ್ರ ಹೊಡು ಬಿಡ್ಬೇಡ ಅಕ್ಕ.
ಹ್ಮ್ ಬೇಸಾಯ ಬಾ. ಹಾ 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 ಹ್ಮ್
ನಾ ಎಲ್ಲರಿಗೂ ಹೇಳೋದು ಅಷ್ಟೇ, ಯಾಕಂದ್ರೆ ನಾವು ಇದಕ್ಕೆ ಭೂಮಿಗೆ ಒಂದು ರೂಪಾಯಿ ಹಾಕಿದ್ರೆ ನಮ್ಗೆ ಭೂಮಿ ತಾಯಿ ಎರಡು ರೂಪಾಯಿ ಮೂರು ರೂಪಾಯಿ ಜಾಸ್ತಿ ಕೊಡ್ತಾಳೆ ಬಿಟ್ರೆ ಖಂಡಿತ ಲಾಸ್ ಮಾಡೋದಿಲ್ಲ.
ಹ್ಮ್ ಹ್ಮ್ ಕೊಡ್ತಾಳೆ. ಹ್ಮ್ ಹ್ಮ್ ಇಲ್ಲ.
ಈಗ ನಾನೇ ಹೇಳ್ತೆ, ಅನುಭವದಂಗೆ ಹೇಳ್ತೆ, ನಾನು ಹೋದ ವರ್ಷ ಆರು ಕೊಯ್ಲು ಗೆದ್ದಿಗೆ ಹತ್ತೊಂಬತ್ತು ಸಾವಿರ ನಂಗೆ ಖರ್ಚಾಯ್ತು.
ಹ್ಮ್ ಹ್ಮ್ ಹೌದು.
ವಿಷಯ ಹೇಳುದು, ಹತ್ತೊಂಬತ್ತು ಸಾವಿರ ಖರ್ಚಾದ ನಂಗೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಭತ್ತ ಆಯ್ತು.
ಹಾ ಹ್ಮ್ ಹ್ಮ್
ಎಲ್ಲ ಖರ್ಚು ಕರೆದು ಎಲ್ಲ ಖರ್ಚು ಕಳೆದು ಹತ್ತೊಂಬತ್ತು ಸಾವಿರ ಆದ ಬೇಸಾಯಕ್ಕೆ ಇಪ್ಪತ್ತೆಂಟು ಸಾವಿರ ರೂಪಾಯಿ ಭತ್ತ ಆಯ್ತು.
ಹಾ ಹಾ ಹಾ
ಕಾಣಿ ಎಷ್ಟು ಎಷ್ಟು ಹಂಗಾರೆ ಒಂಬತ್ತು ಸಾವಿರ ಲಾಭ ಆಯ್ತು, ಹೌದಾ?
ಲಾಭ. ಹಾ
ಹಾಗೆ ನಾನು ಸ್ವಲ್ಪ ಗೊಬ್ಬರ ಸ್ವಲ್ಪ ಕಡಿಮೆ ಹಾಕಿದೆ.
ಹಾ ಹಾ
ಆದ್ರೆ ಈ ವರ್ಷ ನಾನು ಆಧುನೀಕರಣ ಮಾಡಿಕೊಂಡು ಒಂದು ಬೇಸಾಯ ಮಾಡ್ಕೊಂಡು ಕಮ್ಮ ಮಾಡ್ಕೊಂಡಿದ್ದೆ.
ಹಾ ಹಾ
ಎಲ್ಲರೂ ಹಾಗೆ ಇದ್ರ ಬಗ್ಗೆ ತಿಳುವಳಿಕೆ ಮಾಡ್ಕೊಂಡು ಒಳ್ಳೆ ರೀತಿ ಬೇಸಾಯ ಮಾಡ್ರೆ ಖಂಡಿತ.
ಖಂಡಿತ.
ಮತ್ತೆ ಕೆಲವರೆಂತ ಗೊತ್ತೀಗ, ಈಗ ಮಕ್ಕಳಿಗೆಲ್ಲ ಬೆಂಗಳೂರಂಗೆಲ್ಲ ಕೆಲಸ ಇಪ್ಪುಕೊಯ್ಯ ಎಲ್ಲ ಪ್ಯಾಟಿ ಬೈ ಶಿಫ್ಟ್ ಆಯಿರಿ.
ಪ್ಯಾಟಿ ಮೇಲೆ ಶಿಫ್ಟ್ ಆಗೋದು.
ಹಾ ಶಿಫ್ಟ್ ಆಗಿದೆ.
ಹ್ಮ್
ಮತ್ತೆಂತ ಗೊತ್ತಾ, ಸಾಗೋಳಿ ಮಾಡು ಗೆದ್ದಿ ಪೂರಾ ಹೊಡು ಇತ್ತು.
ಹೌದು.
ಆರೆ ಎಂತ ಗೊತ್ತ, ಅವರೆಲ್ಲ ಎಂತ ಮಾಡ್ಕೊಂಡು ಹೇಳ್ರೆ, ಈ ಗೇಣಿ ಮಾಡೋರು ಕಾಲ ಇತ್ತು ಕಾಣಿ, ಅವ್ರಿಗೆ ಕೊಡ್ಲಕ್ ಅವರಿಗೆಲ್ಲ ಕೊಟ್ರೆ ಭಾರಿ ಒಳ್ಳೇದಾಗ್ತಿ.
ಹ್ಮ್ ಹೌದು ಹೌದು. ಹಾ ಒಳ್ಳೇದ.
ಹೌದು ಮಾತ್ರ ಒಂದು ಮಹೇಶ, ನೀನು ಹೇಳ್ದಂಗೆ ಬಪ್ಪ ವರ್ಷ ನೀನು ಸಾಗೋಳಿ ಮಾಡ್, ಗೆದ್ದಿ ಮಾತ್ರ ಹೊಡುವಾಕಾಗ ಖಂಡಿತ ಅಲ್ಲ, ಎಲ್ಲರಿಗೂ ಹೇಳು ಅಕ್ಕ.
ಹಾ ಹ್ಮ್ ಹಾ ಹೊಡು ಹಾಕುದಿಲ್ಲ. ಇಲ್ಲ. ಹಾ ಇದ್ರಂಗ ಈಗ ನಟ್ಟು ಕೊಯ್ದು ಕೊಯ್ತ್ರಿ ಅಲ್ಲ, ಇದೀಗ ಕೊಯ್ದು ಹುಲ್ಲೆಲ್ಲ ಬರ್ತಲ್ಲ ನಿಮ್ದು?
ಹ ಹ ಇಲ್ಲ ಇಲ್ಲ ಇಲ್ಲ, ಹುಲ್ಲು ಅಂದ್ರೆ ಹೇಳ್ರೆ ಈಗ ಪೂರ ಮಿಷನ್ ಹಂಗೆ ಪೂರ ಜನ ಸಿಕ್ಕುದಿಲ್ಲ.
ಹಾ
ಆಗಳಿಗ ನಾವೆಲ್ಲ ಶಾಲೆಗೆ ಹೋಪತಿಲ್ಲಿ ದಿನಕ್ಕೂ ಒಂದು ಒಂದು ಕೊಯ್ಲು ಗೆದ್ದಿ ಕೊಯ್ತಿದ್ ಗೊತ್ತಾ, ಬೆನ್ನು ಬಸ್ಕೊಂಡು.
ಹಾ
ಈಗ ಯಾ ಜನ ಸಿಕ್ಕುದಿಲ್ಲ ಮಹೇಶ. ಈಗ ಈಗ ಆ ಈಗಿನ ಕಾಲ ಬೇರೆ.
ಬೇರೆ.
ಆರು ಈಗ ಅಂತ ಗೊತ್ತಾ, ಮಿಷಿನ್ ಇತ್ತು.
ಹಾ
ಆರು ಒಂದು ಕತ್ತಿ ಮಾರ ಎಂತ ಗೊತ್ತಾ, ಮೆಷಿನ್ ಹಂಗ್ ಕೊಯ್ಕೊಂಡು ಮಾರ್ಕೊಳ್ಳೆ ಮಿಲ್ ಹಂಗ ಅಂತ ಹೇಳೋದು ಗೊತ್ತಾ, ನೀವು ಇದು ಕೊಯ್ಯಂಗ್ ಕೊಯ್ದ ಮಿಷನ್ ಹಂಗ್ ಕೊಯ್ದ ಅದಲ್ಲ ಎಂತ ಇವ್ರು ಇವ್ರು ಕಾಣ, ಇವ್ರು ಬತ್ ಇವ್ರು ಅಕ್ಕಿ ಕೊಡುವತ್ಲೆ ಇದು ಮಿಷನ್ ಹಂಗ್ ಕೊಯ್ದ ಅಕ್ಕಿ, ಇದು ಚೊಂಡಿ ಭತ್ತದ ಅಕ್ಕಿಯನ್ನು ಕೊಡ್ತ್ರೆ ಅಕ್ಕಿ ಅಕ್ಕಿ ಅಲ್ದೆ ಅಲ್ಲಿ ಅದೇ ಮಾರ, ಅದು ಹಂಗಲ್ಲ.
ಹಾ ಹಾ ಮಿಷ ಅದೆಲ್ಲ ಎಂತಕ್ಕೆ ಅವರಿಗೆ? ಹಾ ಹಾ ಮತ್ತೆ ಅಕ್ಕಿ ಅಕ್ಕಿ ಅಲ್ಲ ನಾವು ಕೇ ನಾವು ಹೊಯ್ಕೆ ಅಂತ ಅಲ್ಲ. ಹಾ ಮತ್ತೆ ಹಾ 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 ಹೌದಾ?
ಎಷ್ಟು ಬೇಜಾರಾಗ್ತದೆ ಗೊತ್ತಾ, ಮಿಲ್ ಹಂಗ್ ಮಾರ್ರೆ ಹತ್ತು ಕೆಜಿ ಲೆಸ್ ಮಾಡ್ತೆ, ಇಪ್ಪತ್ತು ಕೆಜಿ ಲೆಸ್ ಮಾಡ್ತೆ ಅಂಬುದು ಮಾರ, ಅದೆಲ್ಲ ನಂಗೆ ಭಾರಿ ಬೇಜಾರಾಗ್ತದೆ. ಹಾಗೆಲ್ಲ ಮಾಡೋಕಾಗ ನಾವು ಬಂಗ ಬಟ್ಟು ಕೊಡು ಕೊಡ್ಕೊಂಡು ಮಧ್ಯರಾತ್ರಿ ಅಲ್ಲಿ ಮಳಿ ಒಪ್ಪದು ಕೊಡು ಕೊಡ್ಕೊಂಡು ಯಬ್ಬ ಅಲ್ಲಿ ಕೊಟ್ಟಾಕಿ ನೀರು ಓಡಿಸಿ ಸಾಗೋಳಿ ಮಾಡೋದು ಎಷ್ಟು ಭಂಗ ಪಡತ್ ನಾವು.
ನಾವು ಬಂಗ ಬಟ್ಟ ಇಲ್ಲ, ಆ ಮಳೆ ಎಲ್ಲ ಇದ್ ಮಾಡ್ಕೊಂಡು ಮತ್ತೆ ಹಾ ಹ್ಮ್ ಭಂಗ ಬಡುತ್ತೆ.
ಮತ್ತೆ ಈ ಹ ಮತ್ತೆ ನಮ್ಗೆ ಗೋರ್ಮೆಂಟಿಂದ ಅಂತ ಗೊತ್ತಾ, ಈ ಭತ್ತಕ್ಕೊಂದು ಕ್ವಿಂಟೋಲಿಗೆ ಒಂದು ಮೂರುವರೆ ಸಾವಿರ ರೂಪಾಯಿ ನಮ್ಗೆ ಬೇಕೆ.
ಅವ್ರು ಹಿಂಗ್ ಮಾಡ್ರೆ ನಮ್ ಬೇಜಾರತ್ಲಿ. ಹ್ಮ್ ಹ್ಮ್ ಬೇಕು.
ಯಾಕಂದ್ರೆ ಈ ಖರ್ಚು ಪೂರ ನಿಂಗೆ ಗೊತ್ತಲ್ಲ ಮಹೇಶ, ಜನ ಸಿಕ್ಕುದಿಲ್ಲ, ಎಲ್ಲ ಹೊರಗಡೆನ ಈ ಕಣಕ ಯಾಕ.
ಗೊತ್ತು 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 ಗೊತ್ತು. ಹಾ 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 ಹೇಳೋಕಿಲ್ಲ.
ಮತ್ತೆ ನಮ್ಮ ಮಿಲ್ಲವರು ಒಂದು ಅದು ಮಿಷನ್ ಹಂಗ್ ಕೊಯ್ದು ಕೊಯ್ಯಂಗ್ ಕೊಯ್ದು ಅಂತ ಹೇಳೋಕಿಲ್ಲ. ನಾವು ಒಳ್ಳೆ ಮಾಡಿ ತಕೊಂಡ್ ಹತ್ತು ಗಾಳಿ ಹಿಡ್ದು ತಕೊಂಡ್ ಹತ್ತು ಅದಕ್ಕೆ ಕೂಡ ನಿಮ್ ಭತ್ತ ನಂಗೆ ಪವರ್ ಇಲ್ಲ ಅಂಬುದು ಹಾಗೆಲ್ಲ ಹೇಳೋಕಾಗದೆ.
ತಕೊಂಡು ಹತ್ತಲ್ಲ. ಹಾ ತಗೊಂಡೋದ್. ಹಾ ಪವರ್ ಇಲ್ಲ. ರೈತನ ಪಾಡ್ ರೈತರಿಗೆ ಗೊತ್ತೇ.
ರೈತರೇ ರೈತರು ಪಾಡ್ ರೈತರೇ ಗೊತ್ತು, ಕಷ್ಟಪಟ್ಟು ಬೆಳೆದವ.
ಹಾ ಮತ್ತೆ ಬೆಳ್ದವ.
ಹಾ ಮತ್ತೆಂತ ಗೊತ್ತಾ, ಈ ಫಂಕ್ಷನ್ ಹಂಗೆಲ್ಲ ಮಕ್ಕಳೆಲ್ಲ ನಂಗೆ ಅನ್ನ ಬಿಡ್ತು, ನಂಗೂ ಭಾರಿ ಸಂಕಟ ಆಗ್ತೆ ಸತ್ಯ ಹೇಳ್ತಾ ಬೇಕಾರೆ.
ಹಾ ಹೌದು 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 ಹೌದೇ ಹೌದು.
ಊಟ ಮಾಡೋದಕ್ಕೆಲ್ಲ ಇಷ್ಟಿಷ್ಟು ಅನ್ನ, ಒಂದು ಅನ್ನ ಒಂದು ಕಾಳು ಅನ್ನ ಆಯ್ಕಾರೆ ಎಷ್ಟು ಭಂಗ ಇಲ್ಲ ಮಹೇಶ, ಎಷ್ಟು ಭಂಗ ಇಲ್ಲ.
ಹಾ ಹಾ ಮತ್ತೆ ಮತ್ತೆ ಹೌದು ಹೌದೇ.
ನಂಗೆ ಕಣ್ಣೀರು ಬತ್ತೀಯ ಗೊತ್ತಾ, ಎಷ್ಟು ಭಂಗ ಇಲ್ಲ ಗೊತ್ತಾ.
ನಮಗೂ ಒಂದೊಂದ್ಸಲಿ ಕಣ್ಣೀರು ಬತ್ತೆ.
ನಿಮ್ಮ ಮಕ್ಕಳಿಗೆ ಹೇಳಕ್ ಅನುಭವದ ಪಾಠ ಎಲ್ಲ ನಿಜವಾಗಿ ಮಕ್ಕಳಿಗೆ ಬೇಕೀಗ.
ಹಾ ಬೇಕು ಬೇಕು ಬೇಕು.
ಒಂದು ಚೂರು ಫುಡ್ ವೇಸ್ಟ್ ಆಗ್ತಾಗ ಅಕ್ಕ ಅಕ್ಕ ಹಾ
ಹೌದು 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 ಹೌದು. ಮತ್ತೀಗ ಇದಕ್ಕೆಲ್ಲ ಗೊಬ್ಬರ ನಿಮ್ದು ಇತ್ತ ಎಲ್ಲ ತಗೋಬಹುದ ನೀವು ಸಾಗಾಟ?
ಈ ವರ್ಷ ನೀ ಒಂದ್ ಎರಡು ಲೋಡ್ ಹಾಕ್ ಮಾರ. ಹಾ ಹಾಕಾಕ ಎರಡು ಲೋಡ ಎರಡು ಲೋಡ ಮೂರು ಎರಡು ಮೂರು ಲೋಡ್ ಹಾಕಾಕ ಅಕ್ಕ.
ನಾನೇ ಹಾಕುದಾ? ಹಾ ಹಾಕ್ತೆ ಹಾಕ್ತೆ. ಹ್ಮ್
ಮತ್ತೆ
ಮತ್ತೆ ಇದೆಲ್ಲ ಎಂತ ಆಚೆದೆಲ್ಲ ಮಾಡ್ತಾರ ಈ ವರ್ಷ ಎಲ್ಲ ಹಾಗೆ ಇಪ್ಪದ?
ಅಲ್ಲ, ಇದು ರಮೇಶ್ ಅಣ್ಣನ್ ಗೆದ್ದಿ ಅವ್ರದ್ದು ಗೊಬ್ಬರ ಇತ್ತು ಮಾರ್ರೆ.
ಒಬ್ರು ಫುಲ್ ಇತ್ತು.
ಓ, ಅವ್ರದ್ದು ಹೊಟ್ಟಿ ಹಂಗ ಒಂದು ಇಪ್ಪತ್ತು ಕೊರಳಿದ್ದು ಮಾರ್ರೆ.
ಹೌದಾ?
ಹೌದಾ, ಅವು ಗೊಬ್ಬರ
ಅಲ್ಲ, ಎರಡು ನಿಂಗೆ ತಂದು ಹಾಕ್ಲಕ್ಕೈತಲ್ಲ ನಿಮ್ಗೆ?
ನಮ್ಗ ಇಲ್ಲಿಯ ನಮ್ಗ ಬಂಗ
ಹಾ, ಅಲ್ಲ ಕಟ್ಟಿ ಒಂದು ದರ್ಲಿ ಎಲ್ಲ ಇಲ್ಲ ನಿಮ್ದು?
ತರ್ಲಿ ಇತ್ತು.
ಹಾ, ಹಾಗೆ ಮಾಡಿ ಗೊಬ್ಬರ ಮಾಡಿ ಗೊಬ್ಬರ ಮಾಡಿ.
ಬಪ್ಪ ಬಪ್ಪ ವರ್ಷ ಕಾಣ್ಕ ಈಗ ಒಂದು ಬಪ್ಪ ವರ್ಷ ಗೊಬ್ಬರ ಮಾಡ್ಕ, ಮತ್ತೆ ಗೊಬ್ಬರ ತಕೊಂಡು ಹೇಳ್ದಂಗೆ ಹಾಕೋದಲ್ಲ, ಹಾಕೋದಲ್ಲ ಅಲ್ದೆ.
ಹೌದು, ಆಪದ ಅಲ್ದೇ ಅದು. ಅಡ್ಗೆಗೆ ಐವತ್ತು ರೂಪಾಯಿ ಅಂತಾರೆ ಮಾರ.
ಹೋ, ಅಡಿಗೆ ಐವತ್ತು ರೂಪಾಯಿ ಅಲ್ಲ, ನಂಗೊಂದು ನಲವತ್ತು ರೂಪಾಯಿ ಹಾಕೋತ ನಿಂಗೆ?
ಅಡ್ಗೆ ಐವತ್ತು ಆಪದೆ ಮಾರ. ಹಾ, ನಿಂಗೆ ಫುಲ್ ಹಾಕುವ, ನಲವತ್ತು ಪೂರ ಹಾಕುವ,
ಅಲ್ಲ, ಒಂದ್ ಈ ವರ್ಷ ಒಂದ್ ನಲವತ್ತು ರೂಪಾಯಿಗೆ ಒಂದು ಎರಡು ಲೋಡ್ ಗೊಬ್ಬರ ಹಾಕೋಕ ಖಂಡಿತ ಅಲ್ಲ?
ಹಾಕುವ ಹಾಕುವ. ಹಾ, ಅಲ್ಲ ಒಂದು ಇತಿ ಬಿತಿ ಇಲ್ಲಿ ಆ ಗೊಬ್ಬರಕ್ಕೆ ಒಂದು ರೇಟ್ ಹೇಳುದ?
ಹಾ, ಅಲ್ಲ ರೇಟ್ ಹೇಳೋದು ಹೌದು ಅಲ್ಲ, ಅವರಿಗೂ ಐಕಲ್ದಿ ಅಲ್ಲಿ ಲೋಡ್ ಮಾಡ್ಕೊಂಡ್ ಆ ಬಾರಿ ಬಂಗ ಇತ್ತು ಲೋಡ್ ಮಾಡಿ ಟೆಂಪಕ್ಕೆ ಹಾಕ.
ಹಾ, ಆಯ್ತಾ, ಅದು ಭಂಗ ಐತೆ, ಭಾರಿ ಭಂಗ ಐತೆ. ಹಾ ಹಾ,
ಮತ್ತ ಈಗ ಡೀಸೆಲಿಗೆ ಅದಕ್ಕೂ ಅದಕ್ಕೂ ಮತ್ತೆ ಏ ಹಳ ಗಾಡಿಗಳು ಪಾಪ, ಅವನಿಗೆ ಸಂಬಳ ಕೊಡ್ಕ, ಡ್ರೈವರ್ ಸಂಬಳ.
ಹೌದು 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 ಹೌದು. ಆ ಮತ್ತೆ ಗಾಡಿಯರೆಲ್ಲ ಲೋಡ್ ಲೆಕ್ಕ ಹಾಕುದೆ.
ಹಾ
ಗಾಡಿಯರೆಲ್ಲ ಎಷ್ಟು ತಗಂದ್ರೆ ಆ ಪಾರ್ಟಿಯರಿಗೂ ಇನ್ನು ಇದು ಮಾರ.
ಹಾ
ಎಷ್ಟು ಗೊಬ್ಬರ ಲೋಡಿಗೆ ಎಷ್ಟು ಗೊಬ್ಬರ ಲೋಡಿಗೆ ಮೂರ್ ಸಾವಿರ ಅಂದ್ರೆ ಸಾಕು. ಹೌದಾ? ಆ ಗಾಡಿಯರು ಎರಡು ಎಂಟ್ನೂರ್ಗೆ ಹಾಕಿರ್ ಮಾರ. ನಾನು ಎಂತ ಹೇಳುದ್ ಮಾರ?
ಹೌದು, ಹಂಗೆ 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 ಎಂತ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತಲ್ದೆ.
ಆ ಹೌದ್ ಮಾರ, ಅವ್ರು ನೋಡಿ ಗೊತ್ತ ಎಂತ ಮಾಡುದು ಹೇಳಿ.
ಹಾ
ಅಕ್ಕ ಮಾರ, ನಾನು ಅಷ್ಟಿಗೆ ಹಾಕ್ತೆ ಅಮ್ಮು, ನಂಗೆ ಎಂತ ರಾಯ್ಕಲ್ದೆ ಬಿಟ್ರೆ ಆತಿಲ್ಲ, ಸಾಲ ಇತ್ತು.
ಹಾ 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 ಹೌದು ಹೌದು, ಎಂತ ಮಾಡುದು? ಹಾ ಮನುಷ್ಯ ಬತ್ತಿಯ ಮನೆ ಎರಡು ಉಂಬ ಬತ್ತಿಯ?
ಹಾ, ಒಂಬ ಎರಡು ಉಂಬ. ಹ್ಮ್, ಎಂತ ಅರ್ಥ ಮಾಡಿದಿರಿ?
ಹಾ, ಗಂಜಿ ಆಯ್ ಗಂಜಿ ಮಾಡ್ತು. ಹಾ, ಇದು ಉಪ್ಪಿನ ಅಡಿಗೆ ಏನೋ ಲಾಯ್ಕ್ ಆಗ್ತದೆ, ಗಂಜಿ ಗಂಜಿ ಲಾಯ್ಕ.
ಒಪ್ಪಿ ರೆಡಿಯಾ? ಆಯ್ತಾ ಈಗ ನಿಮ್ದು ಆಯ್ತಾ ಕೆಲಸ ಆಯ್ತಾ?
ನಮ್ದು ಕೆಲಸ ಇದೆ, ನಾಳೆ ಮನ್ಕಂತ ಕಣ್ಕಂತ ಬಾ.
ಮತ್ತೆ ಸುತ್ತ ಮಾಡುದಿಲ್ಲ?
ಸುತ್ತ ಮಾಡುದಿಲ್ಲ ಇವ, ಸಾಕಾಯ್ತು ಸಾಕು ಇವತ್ತು ಇವತ್ತು ಸಾಕು.
ಹಾ ಹಾ ಹ್ಮ್, ಪಾಪ ಹಂಗಾರ.
ಬಿಸ್ಲಂಗೆಲ್ಲ ಆತಿಲ್ಲಿಯ. ಬಾ ಬಾ ಹಾ ಬಾ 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 ಹಾ ಬಾ.
ಹಾ
ಹಾರಿ ಹಾರಿ ಹಿಡ್ಕಂತೀಯ?
ಹಾ, ಹಾರಿ ಹಾ ಹೋಯ್ತಾ?
ಕಣ್ ಹಾರಿ ಹೋಲ್ ಗೊತ್ತು ಮಾರ್ರೆ, ಕಾವ ಇಲ್ಲ.
ಅಲ್ಲ ಪೇತ್ರಿ ಕೊಡುಕ ಇಲ್ಲ ಮರ, ಕಮ ಹೆಂಗಿತ್ರಂತೆ.
ಅಯ್ಯೋ, ಅವ್ರ ಹತ್ರ ಕೊಟ್ರೆ ಆತ್ತ ಮಾರ, ಒಂದ್ ವರ್ಷ ಒಂದ್ ತಿಂಗಳು ಬೇಕಾಯ್ತು ಒಂದು ಹಾರಿ ಮಾಡ್ಕಾರ.
ಹೌದು, ಮತ್ತೀಗ ಪಕ್ಕನೆ ಕೊಡುದಿಲ್ಲ.
ಕೊಡುದಿಲ್ಲ. ಕೂಸಣ್ಣ ಹತ್ರ ಹೇಳ್ಕನಿತ್ತು, ಹಾರಿ ಮಾಡ್ತಾನಲ್ಲ.
ಕೂಸಣ್ಣ ಮಾಡ್ತಾರಲ್ಲ. ಹೌದೌದು, ಹಾರಿ ಅಲ್ಲ ಕಾವು ಹಾಕ್ತಾರ.
ಹಾ, ಕಾವ್ ಹಾಕ್ತಾರ.
ಇಲ್ಲಂತೂ ಇದಂತೂ ಮಾಡಿ ಹಾಕ್ತಾರೆ ಇದಕ್ಕೆ.
ಹಾ ಹಾ, ಹಾಕಿದ್ರೆ ಈ ವರ್ಷ ಪುನಃ ಕೂಸಣ್ಣದಾಗ ಒಂದು ಒಳ್ಳೆ ಹೊಸ ಕಾವು ಒಂದು ಹಾಕು ಮಾರ.
ಇದೆಲ್ಲ ಹಾಕಿರಲ್ಲ ಬೋಟ್ ಎಲ್ಲ. ಹಾ, ಕೂಸಣ್ಣ ಕೊಡಿ ಹೇಳಿ. ಹಾ ಹಾ, ಹೇಳಿ ಹೇಳಿ ಮಾಡ್ತಾರೆ.
ಬಾ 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 ಹಾ ಬಾ ಬಾ ಮನೆ ಹತ್ರ ಬಾ.
ಹಬ್ಬ. ಹಾ ಹಬ್ಬ.
ಹಾ.